ಇದೆಲ್ಲ ಕೆಲಸಗಾರ ನೊಣಗಳೆಲ್ಲ ಏನಕ್ಕಪ್ಪ ಇದೇ ಪೆಟ್ಟಿಗೆಲಿ ಇರೋದು ಅಂತಂದ್ರೆ, ರಾಣಿ ನೊಣದಲ್ಲಿ ಬರೋಂಥ ಸ್ಮೆಲ್ಲು ಏನು ಫೆರಮೋನ್ ಅಂತೀವಲ್ಲ, ಆ ಸ್ಮೆಲ್ಲಿಗೆ ಅಟ್ರಾಕ್ಷನ್ಗೋಸ್ಕರ ಇದೇ ಪೆಟ್ಟಿಗೆಲಿ ಕೆಲಸ ಮಾಡ್ತಾ ಇರ್ತವೆ. ಈ ಪೆಟ್ಟಿಗೆ ನೊಣಗಳು ಇನ್ನೊಂದು ಪೆಟ್ಟಿಗೆಗೆ ಹೋಗಲ್ಲ, ಇನ್ನೊಂದು ಪೆಟ್ಟಿಗೆ ನೊಣಗಳು ಈ ಪೆಟ್ಟಿಗೆಗೆ ಬರಲ್ಲ. ಅಂದ್ರೆ ಬಂದ್ರೂ ಇವು ಬಿಡಿಸ್ಕೊಳೋದಿಲ್ಲ. ರಾಣಿ ನೊಣ ಎಲ್ಲದನ್ನು ಕಂಟ್ರೋಲ್ ಇಟ್ಕೊಂಡ್ರೆ ಜೀವಿ ಅದು. ಆಮೇಲೆ ಗಂಡು ನೊಣ ಅಂತ ಬಂದಾಗ, ಗಂಡು ನೊಣ ಡಿವೈಡ್ ಆಗೋ ಟೈಮಲ್ಲಿ ಮಾತ್ರ ಮತ್ತೆ ಮೀಟಿಂಗ್ ಪ್ರೊಸೆಸ್ಗೆ ಮಾತ್ರ ಯೂಸ್ ಆಗೋಂಥ ನೊಣ ಅದು. ಮಿಕ್ಕಿದ್ ಬಿಟ್ರೆ ಇನ್ನೇನಿಲ್ಲ, ಅದು ದಂಡಪಿಂಡ ಅದು. ಅದೇನು ಮಾಡುತ್ತಪ್ಪ ಅಂತಂದ್ರೆ, ಬಾಕ್ಸ್ ಒಳಗಡೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಅದನ್ನ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ರೆಕ್ಕೆ ಬಡ್ದ್ಬಿಟ್ಟು ಇಲ್ಲಿ ಸ್ವಲ್ಪ ಕೆಲಸ ಮಾಡ್ಬೋದು ಬಿಟ್ರೆ, ಇನ್ನು ಮಿಕ್ಕಿದಂತೆ ಅವೆಲ್ಲ ಶೇಖರಣೆ ಮಾಡಿದ ಆಹಾರ ತಿಂದ್ಬಿಟ್ಟು ಇರೋ ಅಂತ ನೊಣ ಅದು. ಅದೇನಾರ ಅದ್ರ ಕೆಲಸ ಮುಗೀತು ಅಂದ್ರೆ, ಏನು ಮೀಟ್ ಆಗಬೇಕಲ್ಲ, ಮೀಟಾಗೆಲ್ಲ ಆಯಿತು ಅಂತಂದ್ಮೇಲೆ ರಾಣಿ ನೊಣ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ತಂದ್ರೆ ಕೆಲಸಗಾರ ನೊಣಗಳೇ ಅದಕ್ಕೆ ಆಹಾರ ಕೊಡೋದನ್ನ ಸ್ಟಾಪ್ ಮಾಡಿಬಿಟ್ಟು ಯಾವುದಕ್ಕೆ ಗಂಡು ನೊಣಕ್ಕೆ ಅವನ್ನೆಲ್ಲ ಸಾಯಿಸೋದು ಇದೆ. ಇನ್ನು ಮಿಕ್ಕಿದೆಲ್ಲ ಹೆಣ್ಣು ನೊಣನೇ. ಕೆಲಸಗಾರ ನೊಣ ಇರ್ಬೋದು, ಸೈನಿಕ ನೊಣ ಇರ್ಬೋದು, ನರ್ಸ್ ಬೀಸ್ ಅಂತ ಅಂತೀವಿ ನಾವು. ಮೊಟ್ಟೆಗಳಿಗೆ ಆಹಾರ ಫೀಡ್ ಮಾಡೋದು, ರಾಯಲ್ ಜೆಲ್ಲಿ ಫೀಡ್ ಮಾಡೋದು ಎಲ್ಲದನ್ನು ನರ್ಸ್ ಬೀಸ್. ಅದೆಲ್ಲದನ್ನು ಹೆಣ್ಣು ನೊಣನೇ. ಇದರಲ್ಲಿ ಮೇಜರ್ ಆಗಿ ಹೆಣ್ಣು ನೊಣನೇ. ಗಂಡು ನೊಣ ಮೀಟ್ ಹಾಕ್ಬಿಟ್ರೆ ಬೇರೆ ಇನ್ನೇನಕ್ಕೂ ಇಲ್ಲ. ಇನ್ನು ಮಿಕ್ಕಿದೆಲ್ಲ ಹೆಣ್ಣು ನೊಣನೇ.